ಸ್ವರ್ಣಗಿರಿ ಎಸ್ಟೇಟ್ ರಹಸ್ಯ ಸಂಚಿಕೆ 3. ಪ್ರಣತಿ ತನ್ನ ನಿರ್ಧಾರ ಬದಲಿಸಿ ಬಂದ ದಾರಿಯಿಂದಲೇ ಹಿಂದಿರುಗಿ ಹೊರಡುವಾಗ ಅದೇ ಸಮಯಕ್ಕೆ ಸರಿಯಾಗಿ ಎಸ್ಟೇಟ್ ಕಡೆಯಿಂದ ಜೀಪ್ ಬರುವ ಸದ್ದು ಕೇಳಿಸುತ್ತದೆ. ಮತ್ತೆ ಅವನೇ ಬಂದನೇನೋ ಎಂದು ಗಾಬರಿಯಿಂದ ಹಿಂದಿರುಗಿ ನೋಡಿದವಳಿಗೆ ಅಲ್ಲಿ ನೇಹಾ ತಂದೆ ಕಾಣುತ್ತಾರೆ. ಆಗಾಗ ನೇಹಾ ಫೋನ್ನಲ್ಲಿ ಅವರ ಫ್ಯಾಮಿಲಿ ಫೋಟೋ ನೋಡಿದ್ದರಿಂದ ಅವರನ್ನು ಸುಲಭವಾಗಿ ಕಂಡುಹಿಡಿಯುತ್ತಾಳೆ. ಹಾಗೆ ಅವರು ಪ್ರಣತಿಯನ್ನು ಯಾವತ್ತೂ ನೋಡಿರದೇ ಇದ್ದರೂ ಈ ಜಾಗದಲ್ಲಿ ಹೊಸ ಮುಖವನ್ನು ನೋಡಿ ಇವಳೇ ಪ್ರಣತಿ ಎಂದು ಗುರುತಿಸುತ್ತಾರೆ. ಮತ್ತೆ ತನ್ನ ದಾರಿ ಬದಲಿಸಿದ ಪ್ರಣತಿ, ಅಂಕಲ್ ನಾನು ಪ್ರಣತಿ, ನೇಹಾ ಫ್ರೆಂಡ್. ಹಾಂ ಹಾಂ ಗೊತ್ತಾಯ್ತಮ್ಮ, ಬಾ ಬಾ ಜೀಪ್ ಹತ್ತು, ನಿಧಾನ. ಪ್ರಣತಿ, ಹಾಂ ಅಂಕಲ್. ನೇಹಾ ತಂದೆ, ಎಷ್ಟು ದಿನ ಕೆಲಸ ಮಾಡಬೇಕು ಅಂತ ಬಂದಿದ್ಯಮ್ಮ ಇಲ್ಲಿ? ನಿನ್ನ ಫ್ರೆಂಡಿಗೆ ಬಂದು ಇಲ್ಲಿ ಕೆಲಸ ಮಾಡು ಅಂದರೆ ನಿನ್ನನ್ನು ಕಳಿಸಿದ್ದಾಳೆ. ಪ್ರಣತಿ, ಇಲ್ಲ ಅಂಕಲ್, ನಾನಿಲ್ಲಿ ಎಷ್ಟೇ ಕಷ್ಟ ಆದರೂ ಕೆಲಸ ಮಾಡ್ತೀನಿ ಅಂಕಲ್. ಅಂಕಲ್, ಇಲ್ಲಿ ಕೆಲಸ ಮಾಡೋಕೆ ಬೇಕಾಗಿರೋದು ಶಕ್ತಿ ಯುಕ್ತಿ ಮಾತ್ರ ಅಲ್ಲ, ಧೈರ್ಯನೂ ಬೇಕು. ಪ್ರಣತಿ, ಯಾಕೆ ಅಂಕಲ್ ನಾನು ಇಲ್ಲಿಗೆ ಬಂದಿರೋದು ನಿಮಗೆ ಇಷ್ಟ ಇಲ್ವಾ? ಅಂಕಲ್, ಯಜಮಾನ್ರ ಹತ್ರ ಸಹಾಯ ತಗೊಂಡು ಇವಾಗ ಅವ್ರಿಗೆ ಕಷ್ಟ ಅಂತ ಗೊತ್ತಿದ್ರೂ ಕೂಡ ನಾವೇನು ಮಾಡೋದಕ್ಕಾಗ್ತಿಲ್ವಲ್ಲ ಅಂತ ಬೇಜಾರಷ್ಟೇ ಕಣಮ್ಮ. ನಿನ್ನ ಫ್ರೆಂಡ್ಗೆ ಬಂದು ಇಲ್ಲಿ ಕೆಲಸ ಮಾಡು ಅಂದರೆ ಏನೇನೋ ನೆಪ ಹೇಳ್ಕೊಂಡು ಅವಳು ಬರದೆ ನಿನ್ನನ್ನು ಕಳಿಸಿದ್ದಾಳೆ ಇಲ್ಲಿಗೆ. ಹುಟ್ಟಿದಾಗಿನಿಂದ ಇಲ್ಲೇ ಬೆಳೆದಿರೋ ಅವಳೇ ಇಲ್ಲಿ ಬಂದು ಕೆಲಸ ಮಾಡೋಕೆ ಕಷ್ಟ ಅಂದರೆ ನೀನು ಹೇಗಮ್ಮ ಇಲ್ಲಿ ಉಳ್ಕೊಂಡು ಕೆಲಸ ಮಾಡೋದಕ್ಕಾಗುತ್ತೆ? ಪ್ರಣತಿ ಮನಸ್ಸಿನಲ್ಲಿ, ಓ ಇಲ್ಲೇನೋ ಸಮಸ್ಯೆ ಇದೆ ಅನಿಸುತ್ತೆ, ನೇಹಾ ಮೇಲಿನ ಕೋಪನ ನನ್ನ ಮೇಲೆ ತೀರಿಸ್ಕೊಳ್ಳೋ ಥರ ಇದೆ, ಇವಾಗ ಸುಮ್ಮನೆ ಇರೋದೇ ವಾಸಿ ಅಷ್ಟೇ ಎಂದುಕೊಂಡು ಮೌನವಾಗಿ ಬಿಡುತ್ತಾಳೆ. ಸುಮಾರು 20 ನಿಮಿಷದ ಪಯಣ ಮುಗಿದ ಮೇಲೆ ಹೆಂಚಿನ ಛಾವಣಿ ಹೊಂದಿರುವ ಪುಟ್ಟ ಪುಟ್ಟ ಮನೆಗಳ ಸಾಲಿನ ಮುಂದೆ ಜೀಪ್ ಬಂದು ನಿಲ್ಲುತ್ತದೆ. ಮಲೆನಾಡಿನ ಮಲೆಗಳ ಹಸಿರು ವನಸಿರಿಯ ಸ್ವರ್ಗದ ನಡುವಲ್ಲಿ ಒಂದೊಂದೇ ಮುತ್ತಿನ ಹನಿಗಳು ಕೆಳಗೆ ಬೀಳುತ್ತಿತ್ತು. ಅದರತ್ತ ನೋಡುತ್ತಲೇ ಕಲ್ಲಿನ ಹಾದಿಯ ಮೇಲೆ ನಡೆಯುತ್ತಾ ಬರುತ್ತಿದ್ದ ಪ್ರಣತಿಯ ಕಣ್ಗಳು ಮಿನುಗುತ್ತಿದ್ದವು. ನೇಹಾ ತಾಯಿ ಜೀಪ್ ಬಂದ ಸದ್ದಿಗೆ ತಮ್ಮ ಸೆರಗಲ್ಲಿ ಕೈ ಒರೆಸಿಕೊಳ್ಳುತ್ತಾ ಮುಖದ ತುಂಬ ನಗುವನ್ನು ಹೊತ್ತಿಕೊಂಡು ತಮ್ಮ ಮಗಳೇ ಮನೆಗೆ ಬಂದಳೇನೋ ಎನ್ನುವಂತೆ, ಪ್ರಣತಿ ಬಾರಮ್ಮ, ಹೇಗಿದ್ಯಾ? ನೇಹಾ ಹೇಗಿದ್ದಾಳೆ? ಅವಳಿಗಿನ್ನೂ ಇಲ್ಲಿಗೆ ಬರೋಕೆ ಮನಸ್ಸು ಬಂದಿಲ್ವಂತ? ಸರಿ, ನೀನಾದರೂ ಬಂದ್ಯಲ್ಲ, ಅಷ್ಟೇ ನಮ್ಮ ಪುಣ್ಯ. ಹೋಗಮ್ಮ, ಹಂಡೆಲಿ ನೀರಿದೆ, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ಕೊಂಡು ಬಾ, ಪ್ರಯಾಣ ಮಾಡಿರೋ ಆಯಾಸ ಎಲ್ಲ ಕಡಿಮೆ ಆಗುತ್ತೆ ಎನ್ನುತ್ತಾರೆ. ಪ್ರಣತಿ, ಹ್ಞೂ ಆಯಿತು ಆಂಟಿ ಎಂದು ಹೇಳಿ ತನ್ನ ಬ್ಯಾಗ್ನಲ್ಲಿದ್ದ ಬಟ್ಟೆ ಟವಲ್ ತೆಗೆದುಕೊಂಡು ಹಳ್ಳಿಯ ಬಚ್ಚಲು ಮನೆ, ಹಂಡೆ ಒಲೆ ಎಲ್ಲವನ್ನು ನೋಡಿ ಆಶ್ಚರ್ಯವಾಗುತ್ತಾಳೆ.
ಏನೋ ಹೊಸದೊಂದು ಅದ್ಭುತವನ್ನು ನೋಡಿದ ಹಾಗೆ ಖುಷಿಯಾಗಿ ಸ್ನಾನ ಮುಗಿಸಿ ರೆಡಿಯಾಗಿ ಹೊರಬಂದವಳಿಗೆ ಆಗಲೇ ಮನೆ ತುಂಬ ಹರಡಿದ್ದ ಅಡುಗೆಯ ಘಮಕ್ಕೆ ಇಷ್ಟೊತ್ತು ಇರದ ಹೊಟ್ಟೆಯ ನೆನಪು ಹಸಿವಾಗಿ ನೆನಪಾಗಿತ್ತು. ಪ್ರಣತಿ ಹೊರಗಡೆ ಬರುವುದನ್ನೇ ಕಾಯುತ್ತಿದ್ದವರಂತೆ ನೇಹ ತಾಯಿ ಒಂದು ತಟ್ಟೆಯಲ್ಲಿ ಮಲೆನಾಡಿನ ಸ್ಪೆಷಲ್ ಹಲಸಿನ ಸಿಹಿ ಕಡುಬು, ಪತ್ರೋಡೆ, ನೀರ್ದೋಸೆ, ಕಾಯಿ ಚಟ್ನಿ ಎಲ್ಲ ಹಾಕಿಕೊಂಡು ಬಂದು ಅವಳ ಮುಂದೆ ಹಿಡಿಯುತ್ತಾರೆ. ಅದನ್ನು ನೋಡಿದ್ದೇ ತಡ ಪ್ರಣತಿ ತಟ್ಟೆಯನ್ನು ತನ್ನ ಕೈಗೆ ಪಡೆದುಕೊಂಡು ಅವಸರವಾಗಿ ತಿನ್ನಲು ಶುರು ಮಾಡುತ್ತಾಳೆ. ಬೆಂಗಳೂರಿನಲ್ಲಿ ಇದ್ದಾಗ ಒಂದೆರಡು ಬಾರಿ ನೇಹ ನಮ್ಮೂರಿನ ಅಡುಗೆ ಎಂದು ಹೇಳಿ ಮಲೆನಾಡಿನ ಅಡುಗೆಗೆ ಫೇಮಸ್ ಆಗಿರುವ ಹೋಟೆಲ್ಗಳಲ್ಲಿ ಈ ತಿನಿಸುಗಳನ್ನು ತಿನ್ನಿಸಿದ್ದರಿಂದ, ಇವುಗಳ ರುಚಿಯನ್ನು ನೋಡಿದ್ದರಿಂದ ಆಸೆಯಿಂದ ಎಲ್ಲವನ್ನೂ ತಿಂದು ಮುಗಿಸಿಬಿಡುತ್ತಾಳೆ. ಅಷ್ಟರಲ್ಲಿ ನೇಹ ತಾಯಿ ಚಿಕ್ಕಮಗಳೂರಿನ ಫೇಮಸ್ ಫಿಲ್ಟರ್ ಕಾಫಿ ತಂದು ಕೊಟ್ಟಿದ್ದರಿಂದ ಹಾಗೆ ಕಾಫಿ ಗ್ಲಾಸ್ ಸಮೇತ ಮನೆಯಿಂದ ಹೊರಗಡೆ ಬಂದು ಟವಲ್ನಿಂದ ಬಂಧಿಸಿದ್ದ ಕೂದಲನ್ನು ಹಾಗೆ ಒಣಗಲು ಬಿಟ್ಟು ಹಸಿರು ಸಿರಿಯನ್ನು ನೋಡುತ್ತಾ ಕೂತು ಬಿಸಿ ಕಾಫಿಯನ್ನು ಸವಿಯುತ್ತಿದ್ದರೆ ಅರೆಕ್ಷಣ ಎಲ್ಲವನ್ನೂ ಮರೆತು ಅದರ ಸ್ವಾದದಲ್ಲೇ ಮುಳುಗಿ ಹೋಗುತ್ತಾಳೆ. ಆಗಲೇ ಬಂದ ನೇಹ ತಂದೆ, ಬೇಗ ಹೊರಡಮ್ಮ, ಯಜಮಾನ್ರಿಗೆ ಪರಿಚಯ ಮಾಡಿಸಿ ಕೆಲಸ ಮಾಡೋ ಜಾಗ ಎಲ್ಲ ತೋರಿಸ್ಕೊಂಡು ಬರ್ತೀನಿ ಎಂದು ಹೇಳುತ್ತಾರೆ. ಪ್ರಣತಿ, ಹಾಂ ಸರಿ ಅಂಕಲ್ ಎಂದು ಬೇಸರದಲ್ಲೇ ಹೇಳುತ್ತಾಳೆ. ರಾತ್ರಿಯೆಲ್ಲ ಸರಿಯಾಗಿ ನಿದ್ದೆ ಇಲ್ಲದ್ದರಿಂದ ಚೆನ್ನಾಗಿ ನಿದ್ದೆ ಮಾಡಬೇಕು ಎಂದುಕೊಂಡಿದ್ದವಳಿಗೆ ಇಂದಿನಿಂದಲೇ ಕೆಲಸದ ವಿಷಯ ತೆಗೆದಿದ್ದು ತುಸು ಬೇಸರ ತರಿಸಿತ್ತು. ಆದರೂ ಮೊದಲೇ ಕೆಲಸಕ್ಕೆ ಎಂದುಕೊಂಡು ಬಂದಿದ್ದರಿಂದ ಅನ್ಯಮನಸ್ಸಿನಿಂದಲೇ ಎದ್ದು ಸಿದ್ಧಳಾಗುತ್ತಾಳೆ. ಅಷ್ಟರಲ್ಲಿ ನೇಹ ತಮ್ಮ ನವೀನ್ ಶಾಲೆಗೆ ಹೋಗಲು ಸಿದ್ಧವಾಗಿ ಬಂದು ಪ್ರಣತಿಯ ಜೊತೆ ಮಾತಾಡಿ ನೇಹ ಬಗ್ಗೆಯೂ ಕೇಳಿ ತನ್ನ ಸೈಕಲ್ನಲ್ಲಿ ಶಾಲೆ ಕಡೆ ಹೊರಟು ಬಿಡುತ್ತಾನೆ. ಪ್ರಣತಿ ಹಾಗೂ ನೇಹ ತಂದೆ ಕೂಡ ಜೀಪ್ನಲ್ಲಿ ಆಫೀಸ್ ರೂಮ್ ಕಡೆ ಹೊರಡುತ್ತಾರೆ. ಅಲ್ಲಿ ಇಷ್ಟು ದಿನ ಲೆಕ್ಕ ನೋಡುತ್ತಿದ್ದ ನಾಗರಾಜಯ್ಯ ಮಾತ್ರ ಇರುತ್ತಾರೆ. ನಾಗರಾಜಯ್ಯ, ಹೋ ವೆಂಕಟೇಶಯ್ಯ ಬಾರಯ್ಯ, ಇವ್ರ್ಯಾರು? ನೋಡೋಕೆ ನೇಹ ಥರ ಕಾಣ್ತಿಲ್ವಲ್ಲ? ನೇಹ ತಂದೆ, ಹ್ಞೂ ನಾಗರಾಜು, ನಿನ್ನ ಕೆಲಸದ ಸಹಾಯಕ್ಕೆ ಯಾರಾದರೂ ಬೇಕು ಅಂತಿದ್ದಲ್ಲ, ಅದಕ್ಕೆ ಹುಡುಗಿ ಬಂದಿದ್ದಾಳೆ. ಪ್ರಣತಿ, ನಮಸ್ಕಾರ ಸರ್. ನಾಗರಾಜಯ್ಯ ಒಮ್ಮೆ ಪ್ರಣತಿಯನ್ನು ಮೇಲಿಂದ ಕೆಳಗಿನವರೆಗೂ ನೋಡಿ ಅಸಡ್ಡೆಯಿಂದ ಒಮ್ಮೆ ನಕ್ಕು, ಏನೋ ವೆಂಕಟೇಶ, ನಮ್ಮ ಎಸ್ಟೇಟ್ ವಿಷಯ ಗೊತ್ತಿದ್ದು ಇಷ್ಟು ಚಿಕ್ಕ ಹುಡುಗಿನ ಈ ಕೆಲಸ ಕರ್ಕೊಂಡು ಬಂದಿದ್ಯಲ್ಲ, ನಿಂಗೇನು ಬುದ್ಧಿ ಇಲ್ವಾ? ಒಂದು ರಾತ್ರಿ ಕಳೆಯೋ ಅಷ್ಟರಲ್ಲೇ ಈ ಹುಡುಗಿ ಎಸ್ಟೇಟ್ ಬಿಟ್ಟು ಓಡೋಗ್ತಾಳೆ ನೋಡ್ತಿರು ಎಂದು ಹೇಳಿ ನಗುತ್ತಾರೆ.
ಪ್ರಣತಿ ಏನೋ ಹೇಳಲು ಹೋಗುತ್ತಿದ್ದವಳನ್ನು ನೇಹ ತಂದೆ ಸನ್ನೆ ಮಾಡಿ ತಡೆದು, ಇಲ್ಲ ನಾಗರಾಜು, ಪ್ರಣತಿ ಕ್ವಾರ್ಟರ್ಸ್ ರೂಮಲ್ಲಿರಲ್ಲ, ನಮ್ಮನೆಯಿಂದಾನೇ ದಿನ ಓಡಾಡೋದು. ಒಬ್ಳನ್ನೇ ಇಲ್ಲಿ ಬಿಟ್ಟಿರೋಕೆ ನಮಗೂ ಭಯ. ನಮ್ಮ ನೇಹ ಹೇಗೋ ಪ್ರಣತಿ ಕೂಡ ಹಾಗೆ ಎಂದು ಅವಳನ್ನು ವಹಿಸಿಕೊಳ್ಳುತ್ತಾರೆ. ಆದರೆ ನಾಗರಾಜಯ್ಯ ಅದಕ್ಕೂ ಸುಮ್ಮನಾಗದೆ, ಹ್ಞೂ ಅದೇ ಮತ್ತೆ, ಈ ಎಸ್ಟೇಟ್ ಲೆಕ್ಕ ನೋಡೋಕ್ಕೆ ನಾನಲ್ಲದೆ ಇನ್ಯಾರು ಇರಲ್ಲ ಬಿಡು. ಇದು ನನ್ನ ಬೆನ್ನಿಗಂಟಿರೋ ಶಾಪ ಇದ್ದಂಗೆ, ನಾನು ಸಾಯೋವರೆಗೂ ಇದು ತಪ್ಪಲ್ಲ ಅನಿಸುತ್ತೆ ಬಿಡು. ಬಾರಮ್ಮ, ಅದೆಷ್ಟು ದಿನ ನೀನು ಕೆಲಸ ಮಾಡ್ತೀಯೋ ಅದನ್ನು ನೋಡ್ತೀನಿ ಬಾ ಎಂದು ಬೇಸರದಿಂದಲೇ. ಆಗ ಪ್ರಣತಿ, ಇಲ್ಲ ಸರ್, ನನಗೆಷ್ಟೇ ಕಷ್ಟ ಆದರೂ ನಾನಿಲ್ಲಿ ಕೆಲಸ ಮಾಡ್ತೀನಿ. ನಾಗರಾಜಯ್ಯ, ಈ ಥರ ಮಾತಾಡಿರೋರೆಲ್ಲ ಎರಡೇ ದಿನಕ್ಕೆ ಓಡೋಗಿರೋದನ್ನು ನಾನು ಎಷ್ಟು ಜನ ನೋಡಿದ್ದೀನಿ ಬಿಡಮ್ಮ ಎಂದು ಜೋರಾಗಿ ನಗುತ್ತಾರೆ. ವೆಂಕಟೇಶಯ್ಯ, ಬಿಡೋ ನಾಗರಾಜು, ಏನೋ ನೋಡೋ, ಇರೋ ಅಷ್ಟು ದಿನ ಕೆಲಸ ಮಾಡ್ಕೊಂಡು ಹೋಗಲಿ. ನಾಗರಾಜಯ್ಯ, ಏನಮ್ಮ ನಿನ್ನ ಹೆಸರು? ಪ್ರಣತಿ. ಪ್ರಣತಿ ಸರ್. ನಾಗರಾಜಯ್ಯ, ವೆಂಕಟೇಶಯ್ಯ ಇಲ್ಲೇ ಕ್ವಾರ್ಟರ್ಸ್ ರೂಮಲ್ಲಿ ಇರಲಿ ಬಿಡಯ್ಯ, ನಾವು ಪಕ್ಕದಲ್ಲೇ ಇರ್ತೀವಲ್ಲ. ವೆಂಕಟೇಶಯ್ಯ, ಇಲ್ಲ ನಾಗರಾಜು, ಒಬ್ಳನ್ನೇ ಹೆಂಗಿಲ್ಲಿ ಬಿಟ್ಟಿರೋದು, ನನ್ನ ಯಜಮಾನ್ರ ಹತ್ರ ಮಾತಾಡ್ತೀನಿ ಬಿಡಯ್ಯ. ನಾಗರಾಜಯ್ಯ, ಸರಿ ಬಿಡಯ್ಯ, ಯಜಮಾನ್ರು ಇವತ್ತು ಪಕ್ಕದ ಎಸ್ಟೇಟ್ ಕಡೆ ಹೋಗಿದ್ದಾರೆ, ಇವತ್ತು ಈ ಕಡೆ ಬರೋದು ಅನುಮಾನನೇ. ವೆಂಕಟೇಶಯ್ಯ, ಅಯ್ಯೋ ಹೌದಾ, ಬಿಡು ಹೋಗಲಿ. ಪಾಪ ಇವತ್ತಾನೇ ಈ ಮಗ ಅಷ್ಟು ದೂರದಿಂದ ಇಲ್ಲಿಗಾನ ಬಂದಿತ್ತು ನೋಡು, ನಾನೇ ಯಜಮಾನ್ರಿಗೆ ಇವತ್ತೇ ಪರಿಚಯ ಆಗಲಿ ಅಂತ ಅವಸರವಾಗಿ ಕರ್ಕೊಂಡು ಬಂದೆ. ಬಾರಮ್ಮ, ಇವತ್ತು ಸ್ವಲ್ಪ ವಿಶ್ರಾಂತಿ ತಗೊಂಡು ನಾಳೆಯಿಂದ ಕೆಲಸ ಶುರು ಮಾಡುವಂತೆ. ಸರಿ ನಾಗರಾಜು, ನಾಳೆ ಬೆಳಗ್ಗೆನೇ 9 ಗಂಟೆಗೆ ನಾನೇ ಕರ್ಕೊಂಡು ಬಂದು ಬಿಡ್ತೀನಿ. ನಾಗರಾಜಯ್ಯ, ಸರಿ ಕಣಯ್ಯ, ಹಾಗೆ ಮಾಡು. ನಾಳೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30ವರೆಗೂ ನಿನ್ನ ಕೆಲಸ ಕಣಮ್ಮ. ಬೆಳಗ್ಗೆ ಎಷ್ಟು ಜನ ಆಳುಗಳು ಬಂದರು ಅಂತ ಲೆಕ್ಕ ಮಾಡ್ಕೋಬೇಕು, ಮತ್ತೆ ಅವರೆಲ್ಲ 5 ಗಂಟೆ ಕೆಲಸ ಕೈ ಬಿಡ್ತಾರೆ. ಆಗ ದಿನ ಪೂರ್ತಿ ಯಾರ್ಯಾರು ಏನೇನು ಕೆಲಸ ಮಾಡಿದ್ರು ಅಂತ ಕೂಲಿನ ಲೆಕ್ಕ ಮಾಡಿ ಬರ್ಕೋಬೇಕು. ಗಂಡಸರಿಗೆ ಹೆಂಗಸರಿಗೆ ಬೇರೆ ಬೇರೆ ಕೂಲಿ ಇರುತ್ತೆ, ಮಾಡೋ ಕೆಲಸಗಳಿಗೂ ಬೇರೆ ಥರ ಕೂಲಿ ಕೊಡಬೇಕು. ಅದೆಲ್ಲ ನಾಳೆಯಿಂದ ಹೇಳ್ಕೊಡ್ತೀನಿ, ಸರಿಯಾಗಿ ಕಲ್ತ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕಣಮ್ಮ. ಪ್ರಣತಿ, ಸರಿ ಸರ್ ಆಯಿತು, ನಾನು ನಾಳೆ ಬರ್ತೀನಿ ಎಂದು ಇವಾಗ ಬಿಟ್ಟರೆ ಸಾಕು ಅನ್ನೋ ಹಾಗೆ ಹೇಳಿ ಅಲ್ಲಿಂದ ಹಿಂದಿರುಗುತ್ತಾಳೆ. ನೇಹ ತಂದೆ, ನಂಗಿಲ್ಲಿ ಒಸಿ ಕೆಲಸ ಇದೆ, ನಾನು ನೋಡ್ಕೊಂಡು ಬರ್ತೀನಿ, ನೀನು ಹೋಗಿ ಜೀಪ್ ಹತ್ರ ಇರಮ್ಮ. ಪ್ರಣತಿ, ಸರಿ ಅಂಕಲ್ ಎಂದು ಒಬ್ಬಳೇ ಸುತ್ತಮುತ್ತ ನೋಡುತ್ತಾ ಜೀಪ್ ಬಳಿಗೆ ಬರುತ್ತಾಳೆ. ಆಗ ನಾಗರಾಜಯ್ಯನ ಬಗ್ಗೆ ಯೋಚಿಸುತ್ತಿರುತ್ತಾಳೆ. ಏನವರು ಅಷ್ಟು ರೂಡಾಗಿ ಮಾತಾಡ್ತಾರೆ, ಕೆಲಸ ಮಾಡೋವಂಥವ್ರನ್ನು ಕೂಡ ಇವರೇ ನೀವಿಲ್ಲಿ ಕೆಲಸ ಮಾಡಲ್ಲ ಹಾಗೆ ಹೀಗೆ ಅಂತ ಹೇಳಿ ಓಡಿಸೋ ಥರ ಕಾಣಿಸ್ತಾರಲ್ಲ, ಇಲ್ಲಿ ದೆವ್ವಗಳ ಕಾಟಕ್ಕಿಂತ ಇವ್ರ ಕಾಟನೇ ಜಾಸ್ತಿ ಇದೆ.
ಅದು ಹೇಗೆ ಇಲ್ಲಿ ಇವ್ರ ಜೊತೆ ನಾನು ಕೆಲಸ ಮಾಡ್ತೀನೋ ಏನೋ ಅಂದುಕೊಂಡು ಹಿಂದೆ ಮುಂದೆ ನೋಡುತ್ತಿದ್ದವಳಿಗೆ ಯಾರೋ ತನ್ನನ್ನು ದೂರದಿಂದ ಕರೆಯುತ್ತಿರುವಂತೆ ಅನ್ನಿಸುತ್ತದೆ. ಹಾಗೆ ಕಣ್ಣು ಕಿರಿದು ಮಾಡಿ ತುಸು ದೂರ ನೋಡಿದಾಗ ನೇಹ ತಂದೆ ಸನ್ನೆ ಮಾಡಿ ತಮ್ಮತ್ತ ಕರೆಯುತ್ತಿರುತ್ತಾರೆ. ಓ, ಯಾಕೋ ಅಂಕಲ್ ಕರೀತಾವ್ರೆ ಎಂದುಕೊಂಡು ನಿಧಾನಕ್ಕೆ ಕಾಲಿಡುತ್ತಾ ಅವರತ್ತಿರಕ್ಕೆ ಹೋಗುತ್ತಾಳೆ. ವೆಂಕಟೇಶಯ್ಯ, ವಿಕಾಸಪ್ಪೋರೇ, ಇವರೇ ಹೊಸದಾಗಿ ಕೆಲಸಕ್ಕೆ ಬಂದಿರೋರು. ಪ್ರಣತಿ, ಇವರು ನಮ್ಮ ಚಿಕ್ಕ ಯಜಮಾನ್ರು ವಿಕಾಸಪ್ಪೋರು ಅಂತ. ತಂದಿದ್ದ ಹೊಸ ಗಿಡಗಳನ್ನು ತಾನೇ ಖುದ್ದಾಗಿ ನೆಡುತ್ತಿದ್ದ ವಿಕಾಸ್ ಹಿಂದಿರುಗಿ ನೋಡುವುದಕ್ಕೂ ಪ್ರಣತಿ ನಮಸ್ಕಾರ ಸರ್ ಎಂದು ಅವನನ್ನು ನೋಡುವುದಕ್ಕೂ ಒಂದೇ ಸಮಯವಾಗಿ ಇಬ್ಬರು ಒಂದೇ ಸಾರಿ ನೀನಾ ನೀನಾ ಎನ್ನುತ್ತಾರೆ. ವಿಕಾಸ್, ಹೇ ರಾಣಿ ಚೆನ್ನಮ್ಮ, ನೀನಾ? ಪ್ರಣತಿ, ನೀ ಇಲ್ಲಿ ಮತ್ತೆ ಆವಾಗಲೇ ಎಂದು ಅರ್ಧರ್ಧಕ್ಕೆ ಮಾತನ್ನು ನಿಲ್ಲಿಸಿ ನಿಲ್ಲಿಸಿ ಮಾತನಾಡುತ್ತಿರುತ್ತಾಳೆ. ವೆಂಕಟೇಶಯ್ಯ, ಅಂದರೆ ನಿಮ್ಮಿಬ್ಬರಿಗೂ ಮೊದಲೇ ಪರಿಚಯ ಇದೆಯಾ? ವಿಕಾಸ್, ಹಾಂ, ಬೆಳಗ್ಗೆ ನೋಡಿದೆ ಅಷ್ಟೆ, ಆದರೆ ಆವಾಗ ಯಾರು ಅಂತ ಗೊತ್ತಾಗಿರಲಿಲ್ಲ, ಇವಾಗ ಗೊತ್ತಾಯಿತು. ವೆಂಕಟೇಶಯ್ಯ, ಹಾಂ, ಬೆಳಗ್ಗೆ ಗಾಡಿ ಇಲ್ಲದೆ ನಾನು ಪೇಚಾಡ್ತಿದ್ದಾಗ ನೀವು ಬಂದು ಜೀಪ್ ಕೊಟ್ಟ ಮೇಲೆ ಹೋಗಿ ಕರ್ಕೊಂಡು ಬಂದೆ ಎಂದು ಹೇಳಿ ಅಲ್ಲೇ ತನ್ನ ಕೆಲಸದ ಕಡೆ ಗಮನ ಕೊಡುತ್ತಾರೆ. ವಿಕಾಸ್, ನೀವೊಬ್ಬರೇ ನೆಟ್ಕೊಂಡು ಬರೋದನ್ನು ನೋಡಿನೇ ನಾನು ನಿಮ್ಮ ಹತ್ರ ಬಂದಿದ್ದು. ಈ ಜಾಗ ಮೊದಲೇ ಸರಿ ಇಲ್ಲ, ನೀವು ಒಂಟಿಯಾಗಿದ್ದಿದ್ದು ಸೇಫ್ ಅಲ್ಲ ಅಂತ ಬಂದರೆ ಕಲ್ಲಲ್ಲಿ ಒಡೆದು ಓಡಿಸ್ಬಿಟ್ರಲ್ಲ. ಪ್ರಣತಿ, ಅಯ್ಯೋ ಹೌದಾ, ನಂಗೆ ಗೊತ್ತಾಗಲಿಲ್ಲ, ಮೊದಲೇ ಹೆದರ್ಕೊಂಡಿದ್ದೆ. ನೀವು ಬಂದಾಗ ನೀವು ಕೆಟ್ಟವರು ಅಂತ ತಿಳ್ಕೊಂಡು ಆ ರೀತಿ ಬಿಹೇವ್ ಮಾಡಿಬಿಟ್ಟೆ, ಸಾರಿ. ವಿಕಾಸ್, it's okay. ಯಾವಾಗಲೂ ನಮ್ಮ ಜೊತೆ ನಮ್ಮ ಸೇಫ್ಟಿಗೆ ಯಾರೂ ಜೊತೆ ಇರಲ್ಲ, ನಮ್ಮ ಸೇಫ್ಟಿ ನಮ್ಮ ಕೈಯಲ್ಲಿರಬೇಕು. ನೀವು ಸರಿಯಾಗೇ ಮಾಡಿದ್ದೀರಾ ರಾಣಿ ಚೆನ್ನಮ್ಮ ಎಂದು ಹೇಳಿ ನಗುತ್ತಾ ಅಲ್ಲಿಂದ ಓಡಿ ಹೋಗುತ್ತಾನೆ. ಪ್ರಣತಿ, ನನ್ನ ಹೆಸರು ಪ್ರಣತಿ ಎಂದು ಜೋರಾಗಿ ಕೂಗಿ ಹೇಳುತ್ತಾಳೆ. ಅಲ್ಲೇ ಸ್ವಲ್ಪ ಹೊತ್ತು ಸುತ್ತಮುತ್ತ ನೋಡುತ್ತಾ ನಿಂತವಳಿಗೆ ತನ್ನ ಕಡೆಯೇ ಯಾರೋ ನೋಡುತ್ತಾ ತಾನು ನೋಡುವುದರೊಳಗೆ ಬಚ್ಚಿಟ್ಟುಕೊಂಡಂತೆ ಭಾಸವಾಗುತ್ತದೆ. ಯಾರೆಂದು ನೋಡಲು ಅತ್ತ ಕಡೆ ಹೆಜ್ಜೆ ಹಾಕುತ್ತಿದ್ದವಳನ್ನು ವೆಂಕಟೇಶಯ್ಯ ಬಂದು ತಡೆದು ನಿಲ್ಲಿಸುತ್ತಾರೆ. ಪ್ರಣತಿ ಇಲ್ಲಿ ಎಷ್ಟು ದಿನ ಕೆಲಸ ಮಾಡಬಹುದು? ಈ ಕಥೆಯ ನಾಯಕ ವಿಕಾಸೇ ಇರಬಹುದಾ? ಪ್ರಣತಿಯನ್ನು ಕದ್ದು ಮುಚ್ಚಿ ನೋಡುತ್ತಿದ್ದವರಾದರೂ ಯಾರು? ವೆಂಕಟೇಶಯ್ಯ ಪ್ರಣತಿಯನ್ನು ತಡೆದು ನಿಲ್ಲಿಸಿದ್ದಾದರೂ ಏಕೆ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.